ನಮಸ್ಕಾರ ಎಲ್ಲರಿಗೂ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಮಸ್ಕಾರ ಸರ್.
ತಮಗೂ ಕೂಡ ವೆಂಕಟೇಶ್ ಬಡಿಗೇರ್ ಸರ್ ಅವರಿಗೆ ನಾವು ಕರ್ನಾಟಕ ರಾಜ್ಯೋತ್ಸವ ದಿನದಂದು ಕನ್ನಡದ ಬಗ್ಗೆ ನಮ್ಮ ಪ್ರೇಕ್ಷಕರು ನಿಮ್ಮ ಬಾಯಲ್ಲಿ ಕೇಳಬೇಕು ಅನ್ನುವಂಥ ಉತ್ಸುಕರಾಗಿದ್ದಾರೆ.
ಧನ್ಯವಾದ ಸರ್, ಧನ್ಯವಾದ.
ಯಾಕೆಂದರೆ ಇವತ್ತು ಕನ್ನಡ ರಾಜ್ಯೋತ್ಸವ ಉತ್ಸವ ಅಂತ ಒಂದು ಪದ ಇಟ್ಟಿದ್ದೀವಿ, ಅದು ಹಬ್ಬನೇ ಅನ್ನುವಂಥದ್ದು. ಅದು ಹಬ್ಬ ಅಂತ ಹೆಂಗೆ ಅನ್ಕೊಳ್ತಿದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಒಂದು ಸಾಮಾನ್ಯ ಮನೆತನದಲ್ಲಿ ಹುಟ್ಟಿ ಇವತ್ತು ಅವರು ಕನ್ನಡನ ಮೆರೆಸ್ತಾ ಇದ್ದಾರೆ. ಇವತ್ತು ನಾವು ಉದಾಹರಣೆ ಕೊಡಬೇಕು ಅಂತಂದರೆ, ಜಾನಪದ ಹಾಡುಗಳನ್ನ ಹಾಡ್ಕೊಂಡು ಮೈಲಾರಿ ಮ್ಯೂಸಿಕ್ ಮೈಲಾರಿ ಅನ್ನುವಂಥ ಹುಡುಗ ಇವತ್ತು ಕನ್ನಡವನ್ನು ಮೆರೆಸ್ತಾ ಇದ್ದಾನೆ. ಆಮೇಲೆ ಬಾಳು ಬೆಳಗುಂದಿ ಅನ್ನುವಂಥವ್ರು ಕೂಡ ಕನ್ನಡವನ್ನು ಮೆರೆಸ್ತಾ ಇದ್ದಾರೆ. ಕುರಿ ಕಾಯ್ಕೊಂಡೆ ಕನ್ನಡವನ್ನು ಕನ್ನಡ ತಾಯಿನ ಬಾಯಲ್ಲಿ ಕುಣಿಸ್ಬಿಟ್ರು ಹನುಮಂತ ಅನ್ನುವಂಥವ್ರು. ಆಮೇಲೆ ಹಿಂದಿನಿಂದ ಇವತ್ತಿನವರೆಗೆ ಎಲ್ಲರಿಗೂ ಮಾರ್ಗದರ್ಶನ ಆಗಿರ್ತಕ್ಕಂಥ ಗುರುರಾಜ್ ಹೊಸಕೋಟೆ ಸರ್ ಅವರು. ಅದೇ ರೀತಿ ತಮ್ಮದು ನಮ್ಮ ಕನ್ನಡವನ್ನು ಉತ್ಸವ, ಅದು ಒಂದು ಆ ನಾಡ ತಾಯಿಗೆ ನಾವು ಹೇಗೆ ನಾವು ಉಳಿಸ್ಕೊಂಡು ಬರಬೇಕು ಅನ್ನುವಂಥ ಈ ಬಳವಳಿತನವನ್ನು ತಮ್ಮ ಮಾತುಗಳಲ್ಲಿ ಕೇಳಬೇಕು ಅನ್ನುವಂಥದ್ದು ನಮ್ಮ ಪ್ರೇಕ್ಷಕರ ಅಭಿಪ್ರಾಯ ಸರ್.
ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಕನ್ನಡ ನಾಡಿನ ಕನ್ನಡ ಕಂದಮ್ಮಗಳಿಗೆ ನನ್ನ ಹೃದಯಪೂರ್ವಕವಾದಂಥ ಶುಭಾಶಯಗಳು. ವ್ಯವಹಾರಿಪುವೆರಡು ರೂಪಂ ದವಕ್ಕರಂ ಶ್ರವಣ ಸ್ವನೇಕಾಕಾರಂ ಲಿಪಿಭೇದ ವೃತ್ತಿಯಂ ಚಾಕ್ಷುಸಂ ಪುರಾತಮತದಿಂ. ವ್ಯವಹಾರಕ್ಕೆ ಎರಡು ರೂಪ, ಒಂದು ಕಿವಿಯಿಂದ ಕೇಳುವಂಥದ್ದು, ಕಣ್ಣಿಂದ ನೋಡುವಂಥದ್ದು. ಈ ಎರಡು ಮುಖಾಂತರ ನಾವು ಭಾಷೆಯನ್ನು ಕಲಿತೇವೆ. ವ್ಯವಹಾರಕ್ಕೆ ಪುವೆರಡು ರೂಪಂ ದವಕ್ಕರಂ ಶ್ರವಣ ಸ್ವನೇಕಾಕಾರಂ ವಿವಿಧಾಕಾರಂ ಲಿಪಿಭೇದ ವೃತ್ತಿಯಂ ಚಾಕ್ಷುಸಂ ಪುರಾತಮತದಿಂ. ಕಣ್ಣಿಂದ ಮತ್ತು ಓದುವುದರಿಂದ, ಕಿವಿಯಿಂದ ಕೇಳೋದ್ರಿಂದ ಭಾಷೆಯ ಪ್ರಬುದ್ಧತೆಯನ್ನು ನಾವು ಅನುಭವಿಸ್ತೀವಿ. ಶ್ರೀ ವಾಗ್ದೇವಿ ಶಬ್ದದಿಂ ನಾವಾವ ಇಂದ್ರಿಯದೊಳ್ ಅವನತಮ್ಮಪ್ಯಂ. ಶ್ರೀ ವಾಗ್ದೇವಿ ಅಂದರೆ ಸರಸ್ವತಿ ದೇವಿಗೆ ನಾನು ಯಾವ ರೀತಿಯಾದಂಥ ಮಾತುಗಳಿಂದ ಹೇಳಲಿ, ನಾನು ಆ ಸರಸ್ವತಿ ದೇವಿಗೆ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತ್ ನನ್ನ ಕಾವ್ಯವನ್ನು ಬರಿತೀನಿ ಅಂತೇಳಿ ನಮ್ಮ ಕೇಶಿರಾಜನು ಶಬ್ದಮಣಿ ದರ್ಪಣದಲ್ಲಿ ಹೇಳ್ತಾ ಹೋಗ್ತಾರೆ ಅವರು. ಅದಕ್ಕಾಗಿ ನಾಡು ನುಡಿ ಕಟ್ಟಿದಂಥ ಬಹಳಷ್ಟು ಜನರು ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ನಮ್ಮ ಭಾಷೆ ಸುಮಾ ಎಲ್ಲ ಭಾಷೆಗಳಿಗಿಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥದ್ದು. ನೋಡ್ರಿ, ಈ ದಿನ ಭಾಷೆ ಹೇಗಿದೆ ಅನ್ನೋದನ್ನು ನಾವು ಯೋಚನೆ ಮಾಡಿದಾಗ ಭಾಷೆ ಅಂದರೆ ನಮ್ಮ ಕನಸು, ನಮ್ಮ ಬದುಕು, ನಮ್ಮ ಅಸ್ತಿತ್ವ. ನಾವೇನಾದ್ರೂ ಕ ಕನಸು ಕಾಣಬೇಕಂದ್ರೆ ಅದು ನಮ್ಮ ಭಾಷೆಯಲ್ಲಿ ಮಾತ್ರ ಸಾಧ್ಯ. ಇಂಗ್ಲಿಷ್ನಲ್ಲಿ ನಾವು ಕನಸು ಕಾಣಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅದರ ಬೇರುಗಳು ನಮ್ಮ ಎದೆಯಾಳದಲ್ಲಿ ಇರೋದಿಲ್ಲ. ಅಂತರಾಳದಲ್ಲಿ ಬೇರಲ್ಲಿ ಬೇರು ಇಳಿದಿದ್ದು ನಮ್ಮ ಕನ್ನಡ ಬಿಟ್ಟರೆ ಬೇರೆ ಯಾವ ಭಾಷೆ ಅಲ್ಲ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡಕ್ಕೆ ಕೈ ಎತ್ತು ಬಾರದು ನಿನಗೆ ಆಪತ್ತು ಅಂತೇಳಿ ನುಡಿಮುತ್ತುಗಳನ್ನು ನೋಡಿದಾಗ ನಮಗೆ ಮೈ ರೋಮಾಂಚನ ಆಗ್ತದೆ. ಕುಮಾರವ್ಯಾಸನ ನೆನೆಸ್ಕೊಂಡ್ರೆ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ಹೊಳೆಯುವುದು ಅಂತೇಳಿ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ರಾಷ್ಟ್ರಕವಿ ಕುವೆಂಪುರವರು ಎದೆ ತುಂಬಿ ಹೇಳಿದಂಥ ಮಾತುಗಳು ನಿಜವಾಗ್ಲೂ ನಮ್ಮ ಮನಸ್ಸಿಗೆ ಆನಂದ ತರ್ತದೆ. ಆದರೆ ಇವತ್ತಿನ ಮಟ್ಟಿಗೆ ನಾವು ಯೋಚನೆ ಮಾಡಬೇಕಾದ್ರೆ ಕನ್ನಡ ಭಾಷೆ ಅನ್ನ ನೀಡುವ ಭಾಷೆ ಆಗಬೇಕು. ಆಡಳಿತ ಭಾಷೆಯಾಗಿದೆ, ಅನ್ನ ನೀಡುವ ಭಾಷೆ ಆಗಬೇಕು. ಆ ಮಟ್ಟದಲ್ಲಿ ಸರ್ಕಾರ ಯೋಚನೆ ಮಾಡಬೇಕು. ಅದಕ್ಕಾಗಿ ಇಂದಿನ ಕನ್ನಡದ ಕಂದಮ್ಮಗಳು ಉದ್ಯೋಗವಿಲ್ಲದೆ ಅಕ್ಷರ ಕಲಿಯುವ ಸಂದರ್ಭದಲ್ಲಿ ಅವರಿಗೆ ಬೆಲೆ ಇಲ್ಲದೆ ಹೋಗ್ತಿರೋದು ನಿಜವಾಗ್ಲೂ ಶೋಚನೀಯವಾದಂಥ ವಿಚಾರ. ಅಬುಲ್ ಫಜಲ್ ಅವರ ಆಯೋಗ ಬಂದಿರ್ತದೆ. ಕೆಲವೊಂದು ಪ್ರದೇಶಗಳನ್ನು ನಾವು ಕಳ್ಕೊಳ್ಬೇಕಾಗುತ್ತೆ ಆ ಆಯೋಗದಿಂದ, ಕೆಲವೊಂದು ಕೆಲವೊಂದನ್ನು ಪಡ್ಕೊಳ್ಬೇಕು ಇರ್ತದೆ. ಒಂದು ಪಡಿಬೇಕಂದ್ರೆ ಒಂದು ಕಳ್ಕೋಬೇಕು, ಆ ರೀತಿ ಆಗಿರ್ತದೆ. ನಂಜುಂಡಪ್ಪ ಆಯೋಗ ಬರ್ತದೆ, ಗೋಕಾಕ್ ಚಳವಳಿ ನಡೀತದೆ. ಇವೆಲ್ಲವೂ ಆಗ್ತವೆ ಅಂದ್ರೆ ಭಾಷೆ ನಮಗೆ ಎಷ್ಟರ ಮಟ್ಟಿಗೆ ಗಟ್ಟಿಗೊಂಡಿದೆ ಅನ್ನೋದನ್ನು ತೋರಿಸ್ತದೆ. ಬೆಂಗಳೂರಂಥ ಪ್ರದೇಶದಲ್ಲಿ ಎಲ್ಲ ಭಾಷೆಗಳು ತುಂಬಿಕೊಂಡಿದ್ದಾರೆ. ಅಲ್ಲಿ ಕನ್ನಡ ಕನ್ನಡ ಎನ್ನಡ ಅಂತ ಅಂತಂತರು ಈ ರೀತಿಯಾಗಿರ್ತಕ್ಕಂಥ ಜನರು ಸೇರ್ಕೊಂಡಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಅಲ್ಲಿ ಕೇಂದ್ರಾಡಳಿತ ಪ್ರದೇಶ ಆಗಬೇಕು ಅಂತೇಳಿ ಕೇಳ್ಕೊಳ್ತಾರೆ ಒಂದು ಭಾಷೆಯವರು. ಆ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಗೋಕಾಕ್ ಚಳವಳಿ ನಡೀತದೆ. ಸಾಧ್ಯವಿಲ್ಲ, ಕೇಂದ್ರಾಡಳಿತ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ನೆಲದ ಭಾಷೆ, ಈ ನಾಡಿನ ಭಾಷೆ, ಇದು ನಮ್ಮ ಅನ್ನ ನೀಡುವಂಥ ಭಾಷೆ. ನಾವಿದ್ದರೆ, ನಾವಿರಬೇಕಾದರೆ ಭಾಷೆನೂ ಇರಬೇಕು. ಭಾಷೆ ಇಲ್ಲದಿದ್ದರೆ ಬದುಕಿಲ್ಲ, ನಮ್ಮ ಅಸ್ತಿತ್ವವೇ ಇಲ್ಲ. ಬೇರೊಂದು ಭಾಷೆ ಪ್ರಭುತ್ವವನ್ನು ಪಡ್ಕೊಳ್ತದೆ. ಅದಕ್ಕಾಗಿ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅಂಚೆ ಕಚೇರಿ ಇರ್ಬೋದು, ಬ್ಯಾಂಕ್ನಲ್ಲಿರ್ಬೋದು, ಅಲ್ಲೆಲ್ಲ ಹಿಂದಿ ಇಂಗ್ಲಿಷ್ನಲ್ಲಿ ನಾವು ಅರ್ಜಿಯನ್ನು ತುಂಬುವಂಥ ಪರಿಸ್ಥಿತಿಗಳು ಉಂಟಾಗಿದ್ವು. ಆ ನಂತರ ಅದು ಬದಲಾಯಿತು, ಅದು ಬೇರೆ ಮಾತು. ರೈಲ್ವೆ ನಿಲ್ದಾಣಗಳಲ್ಲಿ ಕನ್ನಡ ಅನೌನ್ಸ್ಮೆಂಟ್ ಆಗ್ತಿದ್ದಿಲ್ಲ, ಕನ್ನಡದ ಮಾತುಗಳು ಆಗ್ತಿದ್ದಿಲ್ಲ. ಆ ನಂತರ ಅದು ಅದು ಕೂಡ ಬದಲಾವಣೆ ಆಯಿತು. ಒಟ್ಟಾರೆ ಅತ್ಯಂತ ಹದಿನೈದು ಹದಿನೈದು ನೂರು ವರ್ಷಗಳ ಇತಿಹಾಸವಿರುವಂಥ ಕನ್ನಡ ಭಾಷೆಗೆ, ಈ ಭಾಷೆಗೆ ಒಂದು ಶಕ್ತಿ ತುಂಬುವಂಥ ಕೆಲಸವನ್ನು ಕನ್ನಡಿಗರು ಮಾಡಬೇಕಾಗಿದೆ. ಕನ್ನಡ ಉಳಿಬೇಕಾದ್ರೆ ನಮ್ಮ ಮಕ್ಕಳು ಕನ್ನಡ ಓದಬೇಕು, ಇಲ್ಲವಾದ್ರೆ ಕನ್ನಡ ಭಾಷೆಗೆ ಖಂಡಿತ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಅದಕ್ಕಾಗಿ ಕನ್ನಡದ ಮಕ್ಕಳಾದ ನಾವು ನಾವು ಕನ್ನಡವನ್ನು ಕಲಿಬೇಕು, ಕನ್ನಡವನ್ನು ಉಳಿಸಬೇಕು. ಅದಕ್ಕೆ ಹೇಳ್ತಾರೆ, ಕರುಣಾಳು ಬಾ ಬೆಳಕೆ ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಬಿ ಎಂ ಶ್ರೀ ಅವರು ಹೇಳ್ತಾರೆ ಈ ಮಾತನ್ನು. ನಮ್ಮನ್ನು ಕೈ ಹಿಡಿದು ನಡೆಸುವಂತಹ ಕನ್ನಡ ಧೀರರು ಹುಟ್ಟಬೇಕಾಗಿದೆ, ಕನ್ನಡದ ಕಟ್ಟಾಳುಗಳು ಬೆಳಿಬೇಕಾಗಿದೆ. ಸ್ವತಃ ನಾನೊಬ್ಬ ಕನ್ನಡಿಗ ಎನ್ನುವಂಥ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಶಕ್ತಿ ನಮಗೆ ಬರಬೇಕು. ಅದಕ್ಕಾಗಿಯೇ ಹಂಪಿ ಕನ್ನಡ ಸಾಹಿತ್ಯ ಬಳಗ ಅಂತ ಮಾಡ್ಕೊಂಡಿದ್ದೇನೆ. ಗುರುಕುಲ ಕಲಾ ಪ್ರತಿಷ್ಠಾನದ ಜಿಲ್ಲಾಧ್ಯಕ್ಷ ಆಗಿದ್ದೇನೆ. ಅಷ್ಟೇ ಅಲ್ಲ, ಮಕ್ಕಳ ಸಾಹಿತ್ಯ ಪರಿಷತ್ತಿನ ವಿಜಯನಗರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ನಾನು ನಿರ್ವಹಿಸ್ತಿದ್ದೇನೆ. ಕಾರಣ ಇಷ್ಟೇ, ಭಾಷೆ ಬೆಳಿಬೇಕು, ಭಾಷೆ ಉಳಿಬೇಕು, ಭಾಷೆ ನಮ್ಮ ಬದುಕು, ಭಾಷೆ ನಮ್ಮ ಕನಸು, ಭಾಷೆ ನಮ್ಮ ಅಸ್ತಿತ್ವ, ನಮ್ಮ ಎಲ್ಲದಕ್ಕೂ ಕಾರಣವಾಗಿದೆ. ನಾವಿದ್ದೀವಿ ಅಂದ್ರೆ ಅದು ಭಾಷೆ ಇರಬೇಕು, ಭಾಷೆ ಇದೆ ಅಂದ್ರೆ ನಾವಿರಬೇಕು. ಹಾಗಾಗಿ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನೋ ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ.
Yes
ಕುರುಡು ನಾಯಿ ಸಂತೆಗೆ ಬಂತಂತೆ, ಅದು ಯಾತಕ್ಕೆ ಬಂತು, ಕುರುಡು ನಾಯಿ ಸಂತೆಗೆ ಬಂತಂತೆ ಅಂತ ಕೀರ್ತನೆಗಳನ್ನು ಪುರಂದರದಾಸರು ಹೇಳ್ತಾರೆ.
yes
ಹೌದಲ್ವಾ?
yes sir.
ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ, ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ ಅಂತೇಳಿ ನಮ್ಮ ಕನಕದಾಸರು ಹೇಳ್ತಾರೆ.
Yes yes ನಮ್ಮ ವೆಂಕಟೇಶ್ ಬಡಿಗೇರ್ ಸರ್ ಅವರು ಕುವೆಂಪು ಬಾರಿಸು ಕನ್ನಡ ಡಿಮ್ ಡಿಮವ ಓ ಕರ್ನಾಟಕ ಹೃದಯ ಶಿವ, ಸತ್ಯಂ ತೇರನು ಬಡಿದ ಚರಿಸು, ಕಚ್ಚಾಡುವರನು ಕೂಡಿಸು ಒಲಿಸು.
ಇಷ್ಟು. ಕರ್ನಾಟಕ ಶಿವ
ಆ ತತ್ವದ ಮೇಲೆನೆ ಆಮೇಲೆ ಹಾಮನಾಯಕರು ಹೇಳ್ದಂಗೆ ಭಾಷೆ ಅನ್ನ ಕೊಡುವ ಭಾಷೆ ಆಗಬೇಕು, ಬದುಕು ನೀಡುವಂಥ ಭಾಷೆ ಆಗಬೇಕು, ನೆಲದ ಸೊಗಡನ್ನು ಬೆಳೆಸುವಂಥದ್ದು ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನು ಹಾಮನಾಯಕರು ತಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಅವಧಿಯಲ್ಲಿ ಮಾಡ್ಕೊಂಡಿದ್ರು. ಅದೇ ಗಟ್ಟಿ ನಿಲುವಿನೊಳಗೆ ತಾವು ಇದ್ದೀರಿ. ಆ ರೀತಿ ನಿಮ್ಮ ಭಾಷೆ ಗಟ್ಟಿಯಾಗಿರ್ತದೆ. ನಮ್ಮ ಪ್ರೇಕ್ಷಕರು ಹಾಗೇ ನಿಲ್ತಾರೆ. ಯಾಕಂದ್ರೆ ನಾವೆಲ್ಲ ಕನ್ನಡಿಗರು. ನಾವು ಹಲ್ಮಿಡಿ ಶಾಸನದಿಂದ ಹಿಡಿದು ಇವತ್ತಿನ ಮುಖ್ಯಮಂತ್ರಿ ಆಸನದವರೆಗೂ ನಾವೆಲ್ಲ ಕನ್ನಡಿಗರಿದ್ದೀವಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದು ಕನ್ನಡದ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕಾಗಿ ವೆಂಕಟೇಶ್ ಬಡಿಗೇರ್ ಸರ್ ಅವರು ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸರ್.
ತುಂಬ ಧನ್ಯವಾದ, ಧನ್ಯವಾದ.
ಧನ್ಯವಾದಗಳು.